A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಸಚಿವ ಶಿವಾನಂದ ಪಾಟೀಲ್ ವಿರುದ್ಧ ಶಾಸಕ ಯತ್ನಾಳ್ ಕಿಡಿಕಾರಿದ್ದಾರೆ. ಸಚಿವ ಶಿವಾನಂದ ಪಾಟೀಲ್ಗೆ ಐದು ಕೋಟಿ ಕೊಡ್ತೀವಿ, ಆತ್ಮಹತ್ಯೆ ಮಾಡಿಕೊಳ್ಳಲಿ ಅಂತ ಹೇಳಿದ್ದಾರೆ. ಸಚಿವ ಶಿವಾನಂದ ಪಾಟೀಲ್ಗೆ ಯತ್ನಾಳ್ ಓಪನ್ ಚಾಲೆಂಜ್ ಅನ್ನ ಮಾಡಿದ್ದು, ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳದಲ್ಲಿ ಶಾಸಕ ಬಸವನಗೌಡ ಪಾಟೀಲ್ ಹೇಳಿಕೆಯನ್ನ ನೀಡಿದ್ದಾರೆ. ರೈತರ ಬಗ್ಗೆ ಶಿವಾನಂದ ಪಾಟೀಲ್ ಹೇಳಿಕೆ ಕಿಡಿ. ರಾಜ್ಯದ ರೈತರಿಗೆ ಸಚಿವ ಶಿವಾನಂದ ಪಾಟೀಲ್ ಕ್ಷಮೆಯನ್ನ ಕೇಳಬೇಕು. ಇಂತಹ ಮಂತ್ರಿ ತಗೊಂಡು ಸರ್ಕಾರ ಹೆಂಗ್ ನಡೆಸ್ತೀರಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ಹೇಳಬೇಕು. ರೈತರು ಮಳೆಗಾಗಿ ಕಾಯ್ತಾರೆ, ದೇವರ ಮೊರೆ ಹೋಗ್ತಾರೆ, ಆದ್ರೆ ಈ ತರದ ಹೇಳಿಕೆ ನೀಡಬಾರದು. ಶಿವಾನಂದ ಪಾಟೀಲ್ ರಾಜೀನಾಮೆ ಕೊಡುವ ಗಿರಾಕಿನ ಅಂತ ಲೇವಡಿ ಮಾಡಿದ ಯತ್ನಾಳ್.
ಹತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದೆ. ಮೊದಲು ಅದನ್ನು ಪೂರ್ಣ ಮಾಡಿದ್ಮ್ಯಾಗ ನೋಡೋಣ.
ಗೌಡ್ರೆ, ಯಾವುದು ತಮ್ಮ ಈ ಪ್ರಚಲಿತವಾಗಿ ಈಗ ಯತ್ನಾಳ್ ಗೌಡ್ರನ್ನ ಎಲ್ಲೋ ಒಂದ್ ಕಡೆ ಬಿಜೆಪಿಯ ಹೈಕಮಾಂಡು ಅಥವಾ ರಾಷ್ಟ್ರೀಯ ನಾಯಕರು ಕಡೆಗಣಿಸ್ತಾರ ಅನ್ನುವಂಥ ಶಬ್ದ.
ಕಡೆಗಣ
ಯಡಿಯೂರಪ್ಪಗೆ ಅದನ್ನ ಕೊಟ್ಬಿಟ್ಟಾರ ಕರ್ನಾಟಕ ಬಿಜೆಪಿ.
ಸಾಹೇಬ್ರ, ಶಿವಾನಂದ ಪಾಟೀಲ್ರು ಸಾಹೇಬ್ರ
ಬೆಂಗಳೂರು ಸಾಹೇಬ್ರ ಇಷ್ಟನಾಗ ನೋಂದ್ ಮಾಡ್ಯಾರ ಯಡಿಯೂರಪ್ಪ ಮತ್ತು ಕುಟುಂಬಕ್ಕೆ.
ಸಾಹೇಬ್ರ ಶಿವಾನಂದ ಪಾಟೀಲ್ರು ಬರ ಬಂದ್ರ ರೈತರಿಗೆ ಒಳ್ಳೇದು ಅಂತ ಹೇಳ.
ಹೋಗ್ತಾರೆ ಏನಲ್ಲ ನಿನ್ನೆ ನೋಡ್ರಿ, ಈ ರೀತಿ ಬೇ ಅವರು ಇಡೀ ರಾಜ್ಯದ ರೈತರ ಕ್ಷಮೆ ಬಿಡ್ಬೇಕು.
ಅದೇ
ಈ ರೀತಿ ಬೇಜವಾಬ್ದಾರಿ ಹೇಳಿಕೆಗಳು, ಬರಗಾಲ ಬರ್ಲತ್ ರೈತರು ಬಯಸ್ತಾರಂದ್ರೆ ಇನ್ನ ಎಂತ ದುರಂತ. ಐದು ಲಕ್ಷ ರೂಪಾಯಿ ಸಲುವಾಗಿ ಆತ್ಮಹತ್ಯೆ ಮಾಡ್ಕೋತಾರ ಅನ್ನುವಂಥದ್ದು. ನಾ ಅವಾಗ ಹೇಳಿನಲ್ಲ, ಶಿವಾನಂದ ಪಾಟೀಲ್ರಿಗೆ ಐದು ಕೋಟಿ ರೂಪಾಯಿ ಕೊಡ್ತೀನಿ, ಅವ್ರು ಆತ್ಮಹತ್ಯೆ ಮಾಡ್ಕೊಲ್ಲಿ ಹೇಳಿನ ಅವಾಗ. ಈಗಲೂ ರೈತರ ಬರ ಬರ್ಲತ್ ಬಯಸ್ತಾರಪ್ಪ ಅಂದ್ರ ಇದು ಎಷ್ಟು ದುರಂತ. ಅದು ಆ ಮನುಷ್ಯ ಮಾತಾಡಬಾರ್ದು, ಒಬ್ಬ ಮಂತ್ರಿಯ ಜವಾಬ್ದಾರಿ ಮಾತಾಡ.
ಹೌದು. ಹ್ಮ್
ಸಿದ್ದರಾಮಯ್ಯನವ್ರು ಕ್ರಮ ತಗೋಬೇಕಿರ್ತಾರ ಮೇಲೆ ಆಕ್ಷನ್ ಮಾಡ್ಬೇಕು. ಇಲ್ಲಾಂದ್ರೆ ಏನ್ ಬಾಯಿ ಬಂದ ಮಾತಾಡ ರೈತರ ಬಗ್ಗೆ ಇಟ್ಟು ಹಗುರವಾಗಿ. ಯಾರು ಯಾವ ರೈತ ಬಯಸ್ತಾನ, ಮಾಡು ನೋಡ್ಕೋತ ಕೂತಿರ್ತಾನ ರೈತ, ಯಾವ ಮಳೆ ಆಗ್ತಿರ್ತಾನೋ ಅಂತ ಕಾಯ್ಕೋತ ಕೂತಿರ್ತಾನ.
ಮತ್ತೆ ಅವ್ರ ಹೇಳಿಕೆನ ಸಮರ್ಥನೆ
ಎಷ್ಟು ಎಷ್ಟು ದೇವ್ರುಗಳಿಗೆ ಹೋಗಿ ಹರಕೆ ಹೊತ್ತಾನ, ನಮ್ಮ ಮಳೆ ಆಗ್ಲಪ್ಪ, ಬೆಳಿ ಚಲೋ ಬರ್ಲತ್ತ. ಮತ್ ಹಿಂಗೊಬ್ಬ ಮಂತ್ರಿ ಹಿಂಗ್ ಮಾತಾಡೋದ್ರಿಂದ
ಅಲ್ಲ, ಮತ್ತೆ ಸಮರ್ಥನೆ ಮಾಡ್ಕೋತಾರ ಸರ್ ಅವ್ರ ಆ ಹೇಳಿಕೆಯನ್ನು.
ಹ್ಮ್ ಸಮರ್ಥನೆ ಅವರು ಕಾಂಗ್ರೆಸ್ನ ಹೈಕಮಾಂಡು ಇದಕ್ಕೆ ಉತ್ತರ ಹೇಳ್ಬೇಕು. ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಹೇಳ್ಬೇಕು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹೇಳ್ಬೇಕು. ಈ ರೀತಿ ಇಂಥ ಮಂತ್ರಿನ ಇಟ್ಕೊಂಡು ನೀವು ಹೆಂಗ್ ಸರ್ಕಾರ ನಡೆಸ್ತೀರಿ?
ಅವ್ರಿಗೇನ್ ರಾಜೀನಾಮೆ ಆಗ್ರಹ ಮಾಡ್ತಿರ್ತಾವ ಈಗ
ಅವ್ರ ಕ್ರಮ ತಗೋಬೇಕ್ರಿ. ಇನ್ನ ಏನು ಆಗ್ಬೇಕು? ಅವ್ರು ರಾಜೀನಾಮೆ ಕೊಡ ಕೊಡೊಂದು ಕೊಡ್ತ ಕೊಡೋಪೈಕಿ ಆಗಿರೈತಿ ಅದು.
ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಚರ್ಚೆನೇ ಆಗಲಿಲ್ಲ ಸರ್.
ಹಾ, ಎಲ್ಲಿ ಆಯ್ತಲ್ಲ, ಮೂರ್ ದಿವ್ಸ ಚರ್ಚೆ ಆಯ್ತ್ರಿ.
ಯಾವ ಚರ್ಚೆ?
ಮಾಡಿದ್ರು ಮಾಡಿದ್ರು.
ಅದ್ ಮಾಡಿದ್ರು ಮಾಡಿದ್ರು.
ಹನ್ನೊಂದು ಅಧಿವೇಶನದಾಗ ಹಿಂಗೆ ಚರ್ಚೆ ಎಂದು ಆಗಿಲ್ಲ.
ಸುಮಾರು ಅರವತ್ತೊಂಬತ್ತು ಶಾಸಕರು ಮಾತಾಡಿದ್ರು. ಮುಖ್ಯಮಂತ್ರಿಗಳು ಸುಮಾರು ಎರಡೂವರೆ ತಾಸು ಉತ್ತರ ಕೊಟ್ಟರು. ಅನೇಕ ಜಿಲ್ಲೆಗಳಿಗೆ ಘೋಷಣೆ ಮಾಡ್ಯಾರ, ಅಭಿವೃದ್ಧಿ ಮಾಡ್ತೀನಿ, ಕೈಗಾರಿಕೆ ಮಾಡ್ತೀನಿ, ಏನೇನು ಹೇಳ್ಯಾರಲ್ಲ.
ವಿಜಯಪುರ ಜಿಲ್ಲೆ ಸಮಗ್ರ ನೀರಾವರಿ ಯಾವಾಗ ಯಾವಾಗ ಯಾವಾಗ
ಅದನ್ನ ಅದನ್ನೇನು ಉತ್ತರ ಹೇಳಿಲ್ಲ ಅವ್ರು ಸರಿಯಾಗಿ. ನಾವು ಹೇಳಿದೆವ, ವರ್ಷ ಇಪ್ಪತ್ತೈದು ಸಾವಿರ ಕೋಟಿ ಕೊಡ್ತೀನಿ ಅಂತ ನೀವು ಹೇಳಿದ್ರಿ, ನೀರಾವರಿಗೆ ಕೊಟ್ಟಿಲ್ಲ. ನೋಡೋಣ, ನಾಳೆ ಮತ್ತೆ ಬೆಳಗಾವಿ ಇದು ಬೆಂಗಳೂರು ಅಧಿವೇಶನದಾಗ
Sir M B M B Patil ರೀ
sir, Belagavi ಅಧಿವೇಶನದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಸಮರ್ಪಕವಾಗಿ ಎದುರಿಸುವಂತ ಪ್ರಯತ್ನ ಮಾಡಲಿಲ್ಲ ವಿರೋಧ ಪಕ್ಷ ನಾಯಕರು ಮತ್ತು ಅಧ್ಯಕ್ಷರು ಅನ್ನುವಂಥದ್ದು.
ಅವರೆಲ್ಲ ಅಡ್ಜಸ್ಟ್ಮೆಂಟ್ ಅದಾರೆ. ಇವ್ರದ್ದು ತೆಗೆದ್ರ ಅವ್ರು ಹುಳಗ ಹುಳುಕ್ ತೆಗಿತಾರೆ, ಅವ್ರದ್ದು ತೆಗೆದ್ರೆ ಇವ್ರು ತೆಗಿತಾರೆ. ಎರಡು ಅಡ್ಜಸ್ಟ್ಮೆಂಟ್ ಇವು. ಇಲೆಕ್ಷನ್ದಾಗೂ ಅಡ್ಜಸ್ಟ್ಮೆಂಟ್.
ಮತ್ತು ಇಂಥವ್ರಿಂದ ಏನು ನಿರೀಕ್ಷೆ ಮಾಡಿ ಸರ್?
ಈ ವಿಧಾನಸಭಾದಾಗ ಅವ್ರು ಹೇಳ್ಯಾರ, ಅವರು ಆ ಜೋಡಿ ಎತ್ತುಗಳು ಈ ಜೋಡಿ ಎತ್ತುಗಳಿಗೆ ಏನು ಹೇಳ್ಯಾವ ಅಂದ್ರೆ, ನೀವು ಒಂದೇನ ತೆಗೆದು ನಿಮ್ಗೆ ನೂರು ಅದಾವ ಅಂತ ಹೇಳ್ಯಾರ. ಅದಕ್ಕೆ ಅವರು
sir sir M B sir M B Patil ರೀ ತಮಗೆ ಟಿಪ್ಪು ಸುಲ್ತಾನ್ ಅಂತ, ಮೂರನೇ ಟಿಪ್ಪು ಸುಲ್ತಾನ್ ಅಂತ ಕರೆದಾರ.
ಅವರೇ ಔರಂಗಜೇಬ್ ಅದಾರ. ಎಂ ಪಿ.